Hi friends, welcome back to Keerthi Kiran vlogs. ನಾನಿವತ್ತು ಶಾಪಿಂದ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಯಾಕೆ ಅಂದರೆ ಇವತ್ತು ಸ್ವಲ್ಪ ಶಾಪಲ್ಲಿ ಐಟಮ್ಸ್ ಬಂದಿತ್ತು. ನೋಡಿ, ಏನೇನು ಐಟಮ್ ಬಂದಿದೆ ಅಂತ ಒಂದು ಸಲ ಸುಮ್ಮನೆ ಹಂಗೆ ರ್ಯಾಂಡಮಾಗಿ ತೋರಿಸ್ಬಿಡ್ತೀನಿ. ಇದು ಬಂದು ಲಿಪ್ ಲೈನರು, ಇದು ಸ್ಮಾಲ್ ಸ್ಮಾಲ್ ಹೇರ್ ಬ್ಯಾಂಡ್ಸು, ಇದು ಸೇಮ್ ಬ್ಲ್ಯಾಕು ಅದರಲ್ಲೇ. ಇದು ಬಂಚಸ್ಸು ಕಲರು, ಚಿಕ್ಕ ಮಕ್ಳಿಗೆಲ್ಲ ಹಾಕ್ತಾರಲ್ಲ ಆ ಥರ. ಇದು ಸೇಮೇ ಸ್ಮಾಲ್ ಸ್ಮಾಲು. ಇದು ಲಿಪ್ ಲೈನರು. ಇದು ಬಂದು ಸ್ಮಾಲ್ ನೇಲ್ ಪಾಲಿಶು. ಇದು ಹೇರ್ಸ್ ಎಲ್ಲ ತುಂಬ ಉದ್ದ ಇದ್ದರೆ ಹುಡುಗರು ತಗೊತಾರೆ ಇದನ್ನು, ಹೇರ್ ಬ್ಯಾಂಡ್ಸು. ಇದು ಬಂದು ಟ್ರಿಮ್ಮರು. ಇದು ಇವಾಗ ನ್ಯೂ ಸ್ಟೈಲು ಕ್ಲಿಪ್ಸು. ಇದು ಬಟರ್ಫ್ಲೈ ಕ್ಲಿಪ್ಸು. ಇದು ಪಿಂಕ್ ಮ್ಯಾಜಿಕ್ ಅಂತ ಎಲ್ಲರೂ ಇವಾಗ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ, ಜಾಸ್ತಿ ಬಂದು ಇದನ್ನೇ ಕೇಳ್ತಾರೆ. ಇದು ಬಂದು ಹಳದಿ ಫಂಕ್ಷನ್ಗೆ ಸೆಟ್ಟು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಮತ್ತು ತುಂಬ ಐಟಮ್ಗಳು ಬಂದಿದೆ. ಇದೆಲ್ಲ ಈ ಥರ ಇದೆಲ್ಲ ತುಂಬ ಹೋಗುತ್ತೆ ನಮ್ಮ ಶಾಪಲ್ಲಿ. ಅದಕ್ಕೆ ಇದೆಲ್ಲ ಸೈಜಸ್ ಎಲ್ಲ ತಗೊಬಂದಿದ್ದೀನಿ, ತುಂಬ ಬಂದಿದೆ. ಇದು ಸ್ಟೀಲ್ ನಾರು. ಇದು ನೋಡಿ, ತುಂಬ ಪೀಸಸ್ ಬಂದಿದೆ. ಇದು ಬಾಗಿಲು ಮುಂದೆ ಊದುಗಡ್ಡಿ ಇಡ್ತಾರಲ್ವ, ಹೋಲ್ ಗೀಲೆಲ್ಲ ಹಾಕಿರಲ್ಲ ಇವಾಗ, ಬಾಗಿಲು ಮುಂದೆ ಮೇನ್ ಡೋರ್ ಹತ್ರ ಹಾಕ್ತಾರೆ ಇದನ್ನು, ಊದುಗಡ್ಡಿ ಹಾಕೋದು. ಇದು ಲೆಡ್ ಪೆನ್ಸಿಲ್ಲು. ಚಿಕ್ಕ ಮಕ್ಕಳಿಗೆ ಇದು ಅಂದರೆ ತುಂಬ ಇಷ್ಟ. ಬಂದು ಶಾಪಲ್ಲಿ ಹುಡುಕ್ತಾ ಇರ್ತಾರೆ ಯಾವಾಗಲೂ. ಇದು ಐಬ್ರೋ ಪೆನ್ಸಿಲ್ಲು. ಐಬ್ರೋ ತುಂಬ ಡಾರ್ಕ್, ಸಾರಿ, ಲೈಟಾಗಿದ್ದರೆ ಡಾರ್ಕ್ ಹಾಕೊಳ್ಳೋಕ್ಕೋಸ್ಕರ ಇದನ್ನು ಯೂಸ್ ಮಾಡ್ತಾರೆ. ಇದು ನೋಡಿ, ರೈನ್ ಡ್ರಾಪ್ ಬ್ಯಾಂಗಲ್ಸು. ಇವಾಗ ನ್ಯೂ ಟ್ರೆಂಡ್ ನಡೀತಾ ಇರೋದು ಇದೇನೆ. ಎಲ್ಲ ಕಲರ್ಸ್, ಎಲ್ಲ ಕಲರ್ ಇದು ಮ್ಯಾಚಿಂಗು ಸಿಗುತ್ತೆ. ಇದು ನಾರ್ಮಲ್ ರೆಗ್ಯುಲರ್ ಬ್ಯಾಂಗಲ್ಸು. ಆದರೆ ತುಂಬ ಕಲರ್ಸ್ ತುಂಬ ಚೆನ್ನಾಗಿರುತ್ತೆ. ಡೈಲಿ ವೇರಿಗೆ ತುಂಬ ಚೆನ್ನಾಗಿರುತ್ತೆ ಇದು. ನೋಡಿ, small small earrings, daily use, dress matching, ಆ ಥರ ಎಲ್ಲ ಚೆನ್ನಾಗಿರುತ್ತೆ ಈ ಥರ ಇದು.
ನೋಡಿ, ಈ ಥರ ದೊಡ್ಡ ದೊಡ್ಡದು ಇಯರಿಂಗ್ಸ್ ಎಲ್ಲ ಬಂದಿದೆ. ಎಷ್ಟು ಚೆನ್ನಾಗಿದೆ. ಮಾಡ್ರನ್ ಡ್ರೆಸ್ಗೆಲ್ಲ ತುಂಬ ಚೆನ್ನಾಗಿರುತ್ತೆ ಈ ಥರ ಹಾಕೋದಕ್ಕೆ. ಹಿಂದಿ ಹುಡುಗಿರೆಲ್ಲ ತುಂಬ ಜಾಸ್ತಿ ಕೇಳ್ತಾರೆ ಇದನ್ನು. ನೋಡಿ ಯಾವ ಥರ ಡಿಸೈನ್ ಇದೆ. ಹಂಗೆ ಹಿಡಿದು ತೋರಿಸ್ತೀನಿ ನೋಡಿ. ನೋಡಿ ಇಲ್ಲಿ ಯಾವ ಥರ ಇದೆ. ಇದು ನೋಡಿ ದೊಡ್ಡದಾಗಿದೆ ಮತ್ತು ಕಲರ್ ಸಖತ್ತಾಗಿದೆ. ಇದು ನೋಡಿ ಯಾವ ಥರ ಕಾಣಿಸ್ತಿದೆ. ಇದು ನೋಡಿ, ಇದು ಕೂಡ ತುಂಬ ಚೆನ್ನಾಗಿದೆ. ಮಲ್ಟಿ ಕಲರ್ ಎಲ್ಲ ಡ್ರೆಸ್ಸಿಗೂ ಮ್ಯಾಚ್ ಆಗುತ್ತೆ. ಲೈಟ್ ವೆಯ್ಟು ಕೂಡ ಇದೆ ಇದು. ನೋಡಿ ಯಾವ್ಯಾವ ಥರ ಡಿಸೈನ್ಸ್ ಬಂದಿದೆ. ನೋಡಿ ಇಲ್ಲಿ ಯಾವ ಥರ ಇದೆ. ಇದು ಕೂಡ ತುಂಬ ಚೆನ್ನಾಗಿದೆ. ನಾನು ಬ್ಲೂ ಕಲರ್ ತೋರಿಸಿದ್ನಲ್ಲ, ಅದರಲ್ಲಿ ಈ ಥರನೂ ಬಂದಿದೆ. ಇದು ಮೂರು ಎಷ್ಟು ಚೆನ್ನಾಗಿದೆ. ಕಲರ್ಸ್ ಕೂಡ, ಡ್ರೆಸ್ ಮ್ಯಾಚಿಂಗ್ ಎಲ್ಲ ಅವೈಲಬಲ್ ಇದೆ. ನೋಡಿ, ಇದು ನೋಡಿ, ಇದು ಎಷ್ಟು ಚೆನ್ನಾಗಿದೆ. ಕೂಡ ಗೋಲ್ಡ್ ಮತ್ತು ಪಿಂಕ್ ನಾರ್ಮಲ್ ಸೆಟ್. ಇದರಲ್ಲೂ ಕೂಡ ತುಂಬ ವೆರೈಟೀಸ್ ಇದೆ. ನೋಡಿ ಇಲ್ಲಿ ಯಾವ ಥರ ಇದೆ. ನಾರ್ಮಲ್ ಗೋಲ್ಡ್ ಸೆಟ್ ಹಾಕ್ತೀವಲ್ಲ, ಅದೇ ರೀತಿ ಇದೆ. ನೋಡಿ, ಇನ್ನೂ ತುಂಬ ವೆರೈಟೀಸ್ ಇದೆ. ಎಲ್ಲ ತೋರಿಸ್ಕೊಳಕ್ಕಾಗಲ್ಲ, ವಿಡಿಯೋ ಲೆಂತ್ ಆಗಿಬಿಡುತ್ತೆ. ಇನ್ನೂ ತುಂಬ ಐಟಮ್ಸ್ ಇದೆ ತೋರಿಸೋದು. ಇದು ನೋಡಿ, ಇದು ಎಷ್ಟು ಚೆನ್ನಾಗಿದೆ. ಮಲ್ಟಿ ಕಲರ್ಸು, ಪಿಂಕ್ ಮ್ಯಾಚಿಂಗ್ ಮಾತ್ರ ಎಲ್ಲ ಕಲರ್ ಸಿಗುತ್ತೆ. ನೋಡಿ ಇಲ್ಲಿ ಯಾವ್ಯಾವ ಥರ ಇದೆ. ಇದು ನೋಡಿ ಎಷ್ಟು ಚೆನ್ನಾಗಿದೆ. ಸಿಲ್ವರ್ ಎಲ್ಲ ಆಲ್ಮೋಸ್ಟ್ ಚೆನ್ನಾಗಿದೆ ಈ ಸಲ. ನೋಡಿ ಪಿಂಕ್ ಕಲರ್ ಎಷ್ಟು ಚೆನ್ನಾಗಿದೆ. ಇದೆ. ಮದುವೆಗೆ ಹುಡುಗಿಗೆಲ್ಲ ಹಾಕ್ತಾರಲ್ಲ, ಆ ಥರ ಬ್ರೋಚರ್ಸ್ ಎಲ್ಲ ಬಂದಿದೆ. ಇದನ್ನು ಜಾಸ್ತಿ ಹುಡುಗಿ ಮದುವೆ ಹುಡುಗಿಗಿಂತ ಮದುವೆಗೆ ರೆಡಿಯಾಗಿ ಹೋಗ್ತಾರಲ್ಲ, ಅವರೇ ಜಾಸ್ತಿ ಕೇಳ್ತಾರೆ. ಇದರಲ್ಲಿ ಗೋಲ್ಡ್ ಬೇಕಿತ್ತು, ಗೋಲ್ಡೇ ಸಿಕ್ಕಿಲ್ಲ. ಗೋಲ್ಡೇ ಜಾಸ್ತಿ ಕೇಳೋದು. ಸಿಲ್ವರು ಮತ್ತು ಗೋಲ್ಡೇ ಕೇಳ್ತಾರೆ. ಸಿಲ್ವರ್ ಸಿಕ್ತು, ಗೋಲ್ಡೇ ಸಿಕ್ಕಿಲ್ಲ. ನೋಡಿ ಯಾವ ಥರ ಇದೆ ಇದು. ತುಂಬ ಚೆನ್ನಾಗಿ ಕಾಣುತ್ತೆ ಇದನ್ನು ಹಾಕಿದ್ರು ಕೂಡ.
ಈ ಥರ ಸೆಟ್ಸ್ ಎಲ್ಲ ಬಂದಿದೆ, ಎಷ್ಟು ಚೆನ್ನಾಗಿದೆ. ಇದೆಲ್ಲ ಬ್ರೈಡ್ಗೆ ತುಂಬ ಯೂಸ್ ಮಾಡ್ತಾರೆ. ತುಂಬ ಕೇಳ್ತಿದ್ರು ಅಂತ ಈ ಥರ ತಗೊಬಂದಿದ್ದಾರೆ ಈ ಸಲ. ನೋಡಿ ಎಷ್ಟು ಫಿನಿಶಿಂಗ್ ಇದೆ, ಎಷ್ಟು ಚೆನ್ನಾಗಿದೆ. ನೋಡಿ ಇದು ಎಷ್ಟು ಚೆನ್ನಾಗಿದೆ. ಇದನ್ನ ತುಂಬ ಬ್ರೈಡ್ಗೆ ಯೂಸ್ ಮಾಡ್ತಾರೆ. ಇದನ್ನು ತುಂಬ ಕೇಳ್ತಿದ್ರು ಅಂತ ಈ ಸಲ ಇದೊಂದು ಪೀಸ್ ತಗೊಬಂದಿದ್ದಾರೆ. ನೆಕ್ಸ್ಟ್ ಕೇಳಿದ್ರೆ ತಗೊಬರ್ತಾರೆ. ಯಾವ ಥರ ಇದೆ ಫಿನಿಶ್ ನೋಡಿ ಇಲ್ಲಿ ಯಾವ ಥರ ಇದೆ, ಎಷ್ಟು ಫಿನಿಶಿಂಗ್ ಎಲ್ಲ ತುಂಬ ಸಖತ್ತಾಗಿದೆ. ನೋಡೋಕ್ಕೂ ಲುಕ್ಕಾಗಿ ಕಾಣಿಸುತ್ತೆ, ಗೋಲ್ಡ್ ಥರನೇ ಚೆನ್ನಾಗಿ ಕಾಣಿಸುತ್ತೆ. ನೋಡಿ ಯಾವ ಥರ ಫಿನಿಶಿಂಗ್ ಇದೆ. ನೋಡಿ ಅದಕ್ಕೂ ಇದಕ್ಕೂ ಎಷ್ಟು ಲುಕ್ಕಾಗಿ ಕಾಣಿಸ್ತಿದೆ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿದೆ. ತುಂಬ ಈ ಸೆಟ್ ಅಂತೂ ತುಂಬ ಚೆನ್ನಾಗಿದೆ ಈ ಸಲ.